Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜ್ಯೋತಿ ಭೀಮೇಶ್ವರ ವ್ರತವನ್ನು ಮನೆಯಲ್ಲಿ ಯಾವ ರೀತಿಯಾಗಿ ನಾವು ಮಾಡಬೇಕು, ಯಾವ ರೀತಿಯಾಗಿ ವ್ರತವನ್ನು ಮಾಡಬೇಕು, ಅವತ್ತಿನ ದಿವಸ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಶುಭ ಮುಹೂರ್ತ ಯಾವುದು, ಯಾವ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋವಂಥ ಮಾಹಿತಿಯನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈ ಒಂದು ಜ್ಯೋತಿ ಭೀಮೇಶ್ವರ ವ್ರತ ಭೀಮನ ಅಮಾವಾಸ್ಯೆ ಯಾವ ದಿನ ಬಂದಿದೆ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಮೊದಲಿಗೆ ಕೊಡ್ತೀನಿ. ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕು ಪೂರ್ಣ ಪ್ರಮಾಣದ ಅಮಾವಾಸ್ಯೆ ಅನ್ನೋವಂಥದ್ದು ಇದೆ. ಆವತ್ತಿನ ದಿವಸನೇ ನಾವು ಮನೆಯಲ್ಲಿ ಅಮಾವಾಸ್ಯೆ ಪೂಜೆ ಆಗಿರ್ಬೋದು, ಭೀಮನ ಅಮಾವಾಸ್ಯೆ ಆಗಿರ್ಬೋದು, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಸಹ ಅವತ್ತಿನ ದಿವಸನೇ ನಾವು ಮಾಡ್ಕೊಳ್ಬೇಕಾಗತ್ತೆ. ವ್ರತವನ್ನು ಮಾಡೋಕ್ಕೆ ಪದ್ಧತಿ ಇಲ್ಲದೇ ಇರೋವಂಥವ್ರು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವ್ರತ ಮಾಡೋದಕ್ಕೆ ಪದ್ಧತಿ ಇಲ್ಲ ಅನ್ನೋವಂಥವ್ರು ನೀವು ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ನೀವು ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಪೂಜೆ ಆಗಿರಬಹುದು, ಅರ್ಚನೆ ಆಗಿರಬಹುದು, ಮತ್ತು ಬೆಲ್ಲದ ದೀಪ ಆಗಿರಬಹುದು, ಮತ್ತು ಈ ತೆಂಗಿನಕಾಯಿ ದೀಪಾರಾಧನೆ ಆಗಿರ್ಬೋದು. ನಿಮಗೆ ಯಾವುದು ನಿಮಗೆ ಅನುಕೂಲ ಆಗುತ್ತೋ ಅದನ್ನು ನೀವು ಅವತ್ತಿನ ದಿವಸ ಪೂಜೆಯನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಈ ಪೂ ಈ ವ್ರತವನ್ನು ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ ಅಂತನ್ನೋದಾದರೆ ಅವರ ಗಂಡನ ಆಯಸ್ಸು ವೃದ್ಧಿಗೋಸ್ಕರ ಮಾಡ್ತಾರೆ. ಮತ್ತು ಗಂಡನ ಆಯುಷ್ಯು, ಆರೋಗ್ಯ, ಶ್ರೇಯಸ್ಸಿಗೋಸ್ಕರ ಮದುವೆ ಆಗಿರುವಂಥ ಹೆಣ್ಮಕ್ಳು ಅವರ ಗಂಡನಿಗೆ ಗೋಸ್ಕರನೇ ಈ ಒಂದು ಜ್ಯೋತಿ ಭೀಮೇಶ್ವರ ವ್ರತವನ್ನು ಮಾಡುವಂಥದ್ದು. ಭೀಮನ ಅಮಾವಾಸ್ಯೆ ಮಾಡಿದ್ರೇ ಮಾತ್ರನೇ ಈ ಒಂದು ಪೂಜೆಯ ಪೂರ್ಣ ಫಲ ಅನ್ನುವಂಥದ್ದು ಸಿಗೋದಿಲ್ಲ. ಕೆಲವೊಬ್ಬರ ಮನೆಯಲ್ಲಿ ಯಾವ ರೀತಿಯಾಗಿ ಪದ್ಧತಿ ಹಿಂದೆಯಿಂದ ರೂಢಿಸ್ಕೊಂಡು ಬಂದಿದೆಯೋ ಅದನ್ನೇ ನೀವು ಮಾಡಿ. ಯಾರೆಲ್ಲ ಹೊಸದಾಗಿ ನಾವು ಇವಾಗ ಹೊಸದಾಗಿ ಮದುವೆ ಆಗಿದೆ, ನಾವು ಈ ಒಂದು ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕು, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು ಅನ್ನೋವಂಥವ್ರಿಗೆ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ಮನೆಯ ದೇವ್ರ ಮನೆಯನ್ನೆಲ್ಲ ಶುಚಿಗೊಳಿಸ್ಕೊಳ್ಬೇಕು. ಯಥಾ ಪ್ರಕಾರ ನೀವು ದೇವ್ರ ಮನೆಗೆ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಒಂದು ಪೀಠದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಪೀಠಕ್ಕೆ ನೀವು ಸ್ವಲ್ಪ ಅರಿಶಿನದಿಂದ ನೀಟಾಗಿ ಅದನ್ನು ಶುಚಿ ಮಾಡಿಕೊಂಡು ಒಂದು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಅದರ ಮೇಲೆ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಆಗಿರ್ಬೋದು, ಬೆಳ್ಳಿದಾಗಿರ್ಬೋದು, ಅಡಿಕೆ ತಟ್ಟೆ ಆಗಿರ್ಬೋದು, ಒಂದು ತಟ್ಟೆಯನ್ನು ಇಟ್ಕೊಳ್ಬೇಕು. ಅದಕ್ಕೆ ಮೂರು ಅಳತೆ ಐದು ಅಳತೆ ಅಕ್ಕಿಯನ್ನು ಹಾಕಬೇಕು. ಅದಕ್ಕೂ ಸಹ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ಪೀಠವನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ನಮಗೆ ಈ ವ್ರತವನ್ನು ಮಾಡೋದಕ್ಕೆ ಪಾರ್ವತಿ ಪರಮೇಶ್ವರರ ಫೋಟೋ ಎಷ್ಟು ಮುಖ್ಯನೋ ಹಾಗೆಯೇ ಎರಡು ದೀಪಾಲೆ ಕಂಬಗಳು ಬೇಕಾಗುತ್ತೆ. ಡಿಸೈನ್ ಯಾವುದೇ ಇರಲಿ, ಯಾವುದೂ ತೊಂದರೆ ಇರೋದಿಲ್ಲ. ಹಿಂದೆ ನೀವು ಪೀಠದ ಸಿದ್ಧತೆ, ನಿಮ್ಮ ಮನೇಲಿ ಏನಾನ ಪಾರ್ವತಿ ಪರಮೇಶ್ವರರ ಫೋಟೋ ಇತ್ತು ಅಂತಂದರೆ ಅದನ್ನು ಹಿಂಬದಿಯಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡು ಮುಂದೆ ತಟ್ಟೆಯನ್ನು ಇಟ್ಕೊಂಡು ತಟ್ಟೆಗೆ ಪೀಠಕ್ಕೆ ಫಸ್ಟು ನೀವು ಪೂಜೆಯನ್ನು ಮಾಡಿಕೊಂಡು ತದನಂತರದಲ್ಲಿ ದೀಪಾಲೆ ಕಂಬಗಳನ್ನು ಮೇಲೆ ಅಕ್ಕಿಯ ಮೇಲೆ ಇಡಬೇಕು. ಅದಕ್ಕೂ ಕೂಡ ನೀವು ಭಸ್ಮವನ್ನು ಹಚ್ಚೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಅದು ಕಂಪಲ್ಸರಿಯಾಗಿ ಶಿವನಿಗೆ ವಿಭೂತಿ ಪ್ರಿಯ ಅಲ್ವಾ, ಹಾಗಾಗಿ ನೀವು ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮವಿಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಮತ್ತು ಎರಡೂ ದೀಪಕ್ಕೂ ಕೂಡ ಕಂಕವನ್ನು ಕಂಕಣವನ್ನು ಕಟ್ಟಬೇಕು. ಒಂದು ಪಾರ್ವತಿ ಪರಮೇಶ್ವರ ಅಂಥೇಳಿ ನಾವು ಆ ದೇವರನ್ನು ಇದನ್ನು ಮಾಡಿಕೊಂಡು ಹೂವು ಯಥಾ ಪ್ರಕಾರ ಹೂವನ್ನು ಹಾಕಬೇಕು, ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಮತ್ತು ನೀವು ಒಂದು ಅರಿಶಿಣದ ಗಣೇಶ ಆಗಿರ್ಬೋದು, ಗಣೇಶನ ವಿಗ್ರಹ ಇತ್ತು ಅಂತಂದರೆ ಈ ರೀತಿಯಾಗಿ ಕಡ್ಡಿ, ಕರ್ಪೂರ, ತೆಂಗಿನಕಾಯಿ ಎಲ್ಲವನ್ನು ನೀವು ಇಟ್ಕೊಳ್ಬೇಕು. ಮೊದಲಿಗೆ ನೀವು ಕಂಕಣವನ್ನು ರೆಡಿ ಮಾಡ್ಕೊಳ್ಬೇಕು. ಒಂದು ನಿಮ್ಮ ಯಜಮಾನರಿಗೆ, ಒಂದು ಯಾರು ವ್ರತವನ್ನು ಮಾಡ್ತೀರೋ ಅವರಿಗೆ. ಹೀಗೆ ಜ್ಯೋತಿ ಭೀಮೇಶ್ವರರ ವ್ರತದ ಬುಕ್ಕು ಇತ್ತು ಅಂತಂದರೆ ನೀವು ಆ ವ್ರತದ ಬುಕ್ಕಲ್ಲಿ ಯಾವ ರೀತಿಯಾಗಿ ಕ್ರಮಬದ್ಧವಾಗಿ ಕೊಟ್ಟಿರ್ತಾರೆ ಆ ರೀತಿಯಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ವ್ರತದ ಬುಕ್ಕು ಇಲ್ಲ ಅಂತಂದರೆ ನೀವು ಶಿವನ ಅಷ್ಟೋತ್ತರ ಆಗಿರ್ಬೋದು, ಶಿವನ ನಾಮಾವಳಿಗಳಾಗಿರಬಹುದು, ಶಿವನಿಗೆ ಸಂಬಂಧಪಟ್ಟ ಯಾವುದೇ ಒಂದು ಸ್ತೋತ್ರಗಳನ್ನು ಹೇಳ್ತಾ ನೀವು ಪೂಜೆಯನ್ನು ಸಲ್ಲಿಸ್ಕೊಂಡು ಕಡ್ಡಿ, ಕರ್ಪೂರ, ತೆಂಗಿನಕಾಯಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಅವತ್ತಿನ ರಾತ್ರಿವರೆಗೂ ಉಪವಾಸವನ್ನು ಇದ್ದು ಈ ವ್ರತವನ್ನು ಮಾಡ್ಕೊಳ್ಬೇಕು. ಮನೆಯಲ್ಲಿ ನೀವು ರಾಹುಕಾಲ ಗುಳಿಗಾಲವನ್ನು ನೋಡಿಕೊಂಡು ನಿಮ್ಮ ಯಜಮಾನರ ಪಾದ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಪಾದ ಪೂಜೆ ಮಾಡೋದಕ್ಕೆ ಒಂದು ಹಿತ್ತಾಳೆ ತಟ್ಟೆ ಅಥವಾ ತಾಮ್ರದ ತಟ್ಟೆ, ಬೆಳ್ಳಿ ತಟ್ಟೆ, ನಿಮ್ಗೆ ಯಾವ್ದು ಅನುಕೂಲ ಇದೆಯೋ ಆ ತಟ್ಟೆಯನ್ನು ತೆಗೆದುಕೊಂಡು ನಿಮ್ಮ ನೀವು ಮಡಿ ವಸ್ತ್ರವನ್ನು ಉಟ್ಟು ನಿಮ್ಮ ಮನೆಯವ್ರಿಗೂ ಕೂಡ ಅಷ್ಟೇ ಮಡಿ ವಸ್ತ್ರವನ್ನು ಉಡಿಸಿ ನೀವು ಅವ್ರನ್ನ ಒಂದು ಪೀಠದ ಮೇಲೆ ಅಥವಾ ಒಂದು ಚೇರಿನ ಮೇಲೆ ಕೂರಿಸ್ಬಿಟ್ಟು ಆ ತಟ್ಟೆಯನ್ನು ಇಟ್ಟು ಶುದ್ಧವಾಗಿರೋ ನೀರಲ್ಲಿ ಅವರ ಪಾದವನ್ನು ತೊಳೆದು ಆಮೇಲೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅದಕ್ಕೆ ಹೂವು ಅಕ್ಷತೆಯನ್ನು ಹಾಕಿ ಕಡ್ಡಿ ಕರ್ಪೂರದಿಂದ ಅವರ ಕಾಲಿಗೆ ಬೆಳೆದು ನಿಮ್ಮ ನಿಮ್ಮ ಗಂಡನ ಒಂದು ಆಯಸ್ಸು ಮತ್ತು ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ರೀತಿ ಒಂಚೂರು ಕೂಡ ಕೂದಲೆಳೆಯಷ್ಟು ಕೂಡ ಏನೂ ತೊಂದರೆಗಳು ಬರದೇ ಇರಲಿ ಅಂತೇಳಿ ಆ ಶಿವನಲ್ಲಿ ಕೇಳಿಕೊಂಡು ನಿಮ್ಮ ಯಜಮಾನರ ಆಶೀರ್ವಾದವನ್ನು ತೆಗೆದುಕೊಂಡು ಅವರು ನಿಮಗೆ ಯಥಾ ಪ್ರಕಾರ ದಕ್ಷಿಣೆಯನ್ನು ಕೊಡ್ತಾರೆ, ಏನೋ ಗಿಫ್ಟನ್ನು ಕೊಡ್ತಾರೆ, ಏನೋ ಅವರವರ ಅನುಕೂಲಕ್ಕೆ ಬಿಟ್ಟಿರೋ ಅಂಥದ್ದು. ಅವರು ಕೈ ಕಾಲಿಗೆ ನಮಸ್ಕಾರವನ್ನು ಮಾಡಿ ಅವ್ರಿಗೂ ಏನಾನ ಸ್ವಲ್ಪ ಸಿಹಿಯನ್ನು ತಿನ್ನಿಸಿ ನೀವು ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ಕೈಯಲ್ಲಿ ಅಕ್ಷತೆಯನ್ನು ತಲೆ ಮೇಲೆ ಹಾಕಿಸ್ಕೋಬೇಕು. ಅವರಿಗೆ ನೀವು ಕಂಕಣವನ್ನು ಕಟ್ಟಬೇಕು, ನಿಮಗೆ ಅವರು ಕಂಕಣವನ್ನು ಕಟ್ಕೊಳ್ಬೇಕು. ವ್ರತ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮದುವೆ ಆಗದೇ ಇರೋವಂಥ ಹೆಣ್ಮಕ್ಳು ಕೂಡ ಈ ವ್ರತವನ್ನು ಮಾಡಬಹುದು. ಅವ್ರು ಏನಕ್ಕಂದರೆ ನಾಳೆ ಬರೋವಂಥ ಮದುವೆ ಆಗುವಂಥ ಗಂಡ ಒಳ್ಳೆಯವನು ಸಿಕ್ಕು ಅವನಿಗೂ ಕೂಡ ಆಯುಷ್ಯು ಆರೋಗ್ಯ ಎಲ್ಲ ಅನುಕೂಲಸ್ಥನಾಗಿರಲಿ ಅಂಥೇಳಿ ಕೇಳಿಕೊಂಡು ಕೂಡ ಮದುವೆ ಆಗದಿರುವಂಥ ಹೆಣ್ಮಕ್ಳು ಕೂಡ ಈ ವ್ರತವನ್ನು ಮಾಡ್ತಾರೆ. ಯಾರಿಗೆ ಮನೆಯಲ್ಲಿ ಸಂಪ್ರದಾಯ ಇಲ್ಲ, ನಮಗೆ ಈ ಒಂದು ಭೀಮನ ಅಮಾವಾಸ್ಯೆ ಮಾಡೋಕೆ ಆಗೋದಿಲ್ಲ ಅನ್ನೋವಂಥವ್ರು ಅವತ್ತಿನ ದಿವಸ ನೀವು ಯಥಾ ಪ್ರಕಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬಂದು ನಿಮ್ಮ ಮನೆಯವರ ಪಾದಕ್ಕೆ ನಮಸ್ಕಾರವನ್ನು ಕೂಡ ಮನಸ್ಫೂರ್ತಿಯಾಗಿ ನಮಸ್ಕಾರವನ್ನು ಮಾಡಿಕೊಂಡು ಗಂಡ ಹೆಂಡತಿಯ ಸಂಬಂಧ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾ ನಿಮ್ಮ ಕಷ್ಟಕ್ಕೆ ಅವರು ಸ್ಪಂದಿಸ್ತಾ, ಅವರ ಕಷ್ಟಕ್ಕೆ ನೀವು ಸ್ಪಂದಿಸ್ತಾ ಇದೆ ಅಲ್ವಾ ಜೀವನ. ಅರ್ಧ ನಾರೇಶ್ವರನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾನ ಇನ್ಫಾರ್ಮೇಷನ್ ಇತ್ತು ಅಂದರೆ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ಬರೆದು ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಆ ಪರಮೇಶ್ವರ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ಆ ಪರಮೇಶ್ವರನಲ್ಲಿ ಕೇಳ್ಕೊಳ್ತೀನಿ. Thank you for watching.